ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಸುಬೇದಾರ್ ರಾಮು. ಮೂಲತಃ ಚಿಕ್ಕಮಗಳೂರಿನವರು. ಭಾರತೀಯ ಸೈನ್ಯದಲ್ಲಿ 22 ವರ್ಷಗಳ ಕಾಲ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಸ್ತುತ ಶಿರಸಿಯಲ್ಲಿ ನೆಲೆಸಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಿಮಗೂ ಸಹ ಸ್ವಾಗತ. ವಿಶ್ವಂಭರ್ ಟಿವಿಯ ಸಂಸ್ಥಾಪಕರಾದ ಅನಂತಮೂರ್ತಿ ಹೆಗಡೆಯವರಿಗೆ ಹಾಗೂ ತಾವು ಹಾಗೂ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ಭಾರತ ದೇಶದ ಪರವಾಗಿ, ನನ್ನೊಬ್ಬ ಮಾಜಿ ಸೈನಿಕನ ಪರವಾಗಿ ಜೈ ಹಿಂದ್, ವಂದೇ ಮಾತರಂ, ಜೈ ವಂದೇ ಮಾತರಂ.
ಜೈ ಹಿಂದ್,
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್
ಹೇಳಿ.
ದೇಶದಲ್ಲಿ ಭಾರತ ಪಾಕಿಸ್ತಾನ ಯುದ್ಧದ ಒಂದು ವಾತಾವರಣ ನಡೀತಾ ಇದೆ. ಪಾಕಿಸ್ತಾನ ಮೊದಲಿಗೆ ಆರಂಭದಲ್ಲಿ ಭಾರತ ಮೇಲೆ ದಾಳಿ ಮಾಡ್ತು.
ಹೌದು.
ಭಾರತ ತೀಕ್ಷ್ಣವಾಗಿ ಪ್ರತಿರೋಧನ ತೋರ್ತಾ ಒಂದು ಗೆಲುವಿನ ನಾಗಾಲೋಟದಲ್ಲಿದೆ. ಈ ಕಾಶ್ಮೀರ ಸಮಸ್ಯೆಯನ್ನ ಅಂದ್ರೆ ಗಮನಕ್ಕೆ ತೆಗೆದುಕೊಂಡ್ರೆ 1947ರಲ್ಲಿ ಆರಂಭ ಆದಂಥ ಕಾಶ್ಮೀರ ಸಮಸ್ಯೆ ಇವತ್ತು ಎರಡೂ ದೇಶವನ್ನ ಈ ಒಂದು ಹಂತಕ್ಕೆ ತಂದು ನಿಲ್ಲಿಸಿದೆ. ಅಷ್ಟಕ್ಕೆ ಈ ಕಾಶ್ಮೀರ ಸಮಸ್ಯೆ ನಿಮ್ಮ ದೃಷ್ಟಿಯಲ್ಲಿ, ಅಂದ್ರೆ ನೀವು ಆ ಭಾಗದಲ್ಲಿ ಕೆಲ ಸೇವೆಯನ್ನ ಸಲ್ಲಿಸಿದ್ರಿಂದವ, ನಿಮ್ಮ ದೃಷ್ಟಿಯಲ್ಲಿ ಕಾಶ್ಮೀರ ಸಮಸ್ಯೆ ಅದು ಹೇಗೆ ಆರಂಭ ಆಯಿತು?
ತಾವು ಒಂದು ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಇದನ್ನು ಇವತ್ತಿನ ಒಂದು ಯುವಕ ಯುವತಿಯರಿಗೆ, ಯಾಕೆಂದರೆ ಅವರು UPSC, KAS, IAS ಈ ಎಕ್ಸಾಮಿನೇಷನ್ಗೆಲ್ಲ ಹೋಗಿ ಅಡ್ಮಿನಿಸ್ಟ್ರೇಷನ್ ಕೇಡರಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ಬಹಳ ಬಹಳ ಇಂಪಾರ್ಟೆಂಟು. ಇನ್ನು ನನ್ನ ವಯಸ್ಸಿನ ಸಮಕಾಲೀನವರಿಗೂ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ, ಏನಪ್ಪ ಇದು ಕಾಶ್ಮೀರ, ಇದು ಪೆಹಲ್ಗಾಮಲ್ಲಿ ಅಟ್ಯಾಕ್ ಆಯಿತು, 1947ರಲ್ಲಿ ಯುದ್ಧ ಆಯಿತು, 65ರಲ್ಲಿ ಯುದ್ಧ ಆಯಿತು, 71ರಲ್ಲಿ ಯುದ್ಧ ಆಯಿತು. ನಂತರ OP Meghdoot, Siachen ಮತ್ತು ಗ್ಲೇಸಿಯರ್ ಸೆಕ್ಟ್ರಲ್ಲಿ ಒಂದು OP Meghdoot ಒಂದು ಕಾರ್ಯಾಚರಣೆ ಆಯಿತು. ಅದಾದ ನಂತರ ಕಾರ್ಗಿಲ್ ವಾರ ಆಯಿತು. ಸೊ ಇದಾದ ನಂತರ ಇದೇನು ಇದು ಮುಗಿಯೋದಿಲ್ಲ ಅನ್ನೋದು ಒಂದು ಬಹಳ ಒಂದು ನಿಗೂಢವಾದ ಒಂದು ಪ್ರಶ್ನೆ ಎಲ್ಲರಿಗೂ. ಅಂದರೆ ಯಾರಿಗೂ ಗೊತ್ತು, ಹೆಚ್ಚು ಕಡಿಮೆ ಇವತ್ತಿನ ಒಂದು ಪೀಳಿಗೆಯಲ್ಲಿ ಎಲ್ಲ TV ನೋಡ್ತಾರೆ, ಎಲ್ಲ ಮಾಧ್ಯಮದಲ್ಲೆಲ್ಲ ಓದ್ತಾರೆ, ಆದರೆ ಮೂಲ ಕಾರಣ ಏನು ಅನ್ನೋದು ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ನಾವು ಪೆಹಲ್ಗಾಮ್ ಅಟ್ಯಾಕ್ ಯಾಕಾಯಿತು, ಅದಕ್ಕಿಂತ ಪೂರ್ವದಲ್ಲಿ 1947ಕ್ಕೆ ಹೋಗಬೇಕಾಗುತ್ತೆ. ಮೂಲತಃ ಕಾರಣ 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಗ, ಆವಾಗ ಭಾರತದಲ್ಲಿ 565 ಸ್ವತಂತ್ರ ರಾಜ್ಯಗಳು. ಲಾರ್ಡ್ ಮೌಂಟ್ ಬ್ಯಾಟನ್ 1947ರಲ್ಲಿ ನಾವೇನೋ ಸ್ವತಂತ್ರ ಕೊಡ್ತೀವಿ, ಆದರೆ ನಿಮ್ಮ ದೇಶದಲ್ಲಿ ಅಂದರೆ ಅಖಂಡ ಭಾರತ ಅಂತ ನಾನು ಈಗ ಅದನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಖಂಡ ಭಾರತದಲ್ಲಿ ಈಗ ನಾವು ಏನು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ್, ಸೊ ಇದು ಏನಿದೆ ಇದೆಲ್ಲ ಅಖಂಡ ಭಾರತ, ಒಂದೇ ಭಾರತದಲ್ಲಿ ಇತ್ತು. 1947 14 August ಹಾಗೂ 15 ಆಗಸ್ಟಿಯಲ್ಲಿ ಇದು ಪಾಕಿಸ್ತಾನ ಅಂತ ವಿಭಜನೆ ಆಯಿತು. ಪಾಕಿಸ್ತಾನ ಅಂತ ವಿಭಜನೆ ಆದಮೇಲೆ ಈ 565 ಪ್ರಿನ್ಸ್ಲಿ ಸ್ಟೇಟ್ಸ್ ಏನಿತ್ತು, ಆ ಪ್ರಿನ್ಸ್ಲಿ ಸ್ಟೇಟಲ್ಲಿ ನಾನು ಬರೀ ಒಂದು ಮೂರು ಪ್ರದೇಶಗಳನ್ನ ಹೆಸರುಗಳನ್ನ ಹೇಳ್ತಾರೆ. ಒಂದು ಜಮ್ಮು ಆ್ಯಂಡ್ ಕಾಶ್ಮೀರ್, ಒಂದು ಹೈದರಾಬಾದ್, ಒಂದು ಜುನಾಗಢ್.
ಓಕೆ,
ಈ ಮೂರು ಪ್ರದೇಶಗಳು ಬಹಳ ಇಂಪಾರ್ಟೆಂಟ್ ಇದ್ದು. ಮಹಮ್ಮದ್ ಅಲಿ ಜಿನ್ನಾ ಅವರಿಗೆ ಈ ಲಾರ್ಡ್ ಮೌಂಟನ್ ಬ್ಯಾಟ್ಮನ್ ಅವರ ಒಂದು ಈ ಸ್ವತಂತ್ರ ವಿಭಜನೆ ಆಗಕ್ಕಿಂತ ಪೂರ್ವದಲ್ಲಿ ಒಂದು ಕಮಿಟಿ, ಒಂದು ಸಿಟ್ಟಿಂಗ್ಸಲ್ಲಿ ಸೊ ಅವ್ರು ಕೇಳ್ತಾರೆ. ಸೊ ಯಾವ ಅಂದರೆ ಅಲ್ಲಿ ಒಂದು ಕಂಡೀಷನ್ಸ್ ಇರುತ್ತೆ. ಭೌಗೋಳಿಕ ಆಧಾರದ ಮೇಲೆ ಈ ಒಂದು 565 ಸ್ಟೇಟ್ಸ್ಗಳಿದೆ, ಭೌಗೋಳಿಕ ಆಧಾರ, ಧರ್ಮದ ಆಧಾರದ ಮೇಲೆ ಹಾಗೂ ಆ ಜನರ ಭಾಷೆಯ, ಅದಕ್ಕೆ ಪ್ಲೆಬಿಸೈಟ್ ಅಂತ ಹೇಳ್ತಾರೆ. ನಾನು ಇಲ್ಲ, ನಾನು ನನ್ನ ಒಂದು ಇಂಡಿಪೆಂಡೆಂಟ್ ಸ್ಟೇಟ್ ಏನಿದೆ ನಾನು ಪಾಕಿಸ್ತಾನಕ್ಕೆ ಹೋಗ್ತೀನಿ, ನಾನು ಇಂಡಿಯಾದನ್ನೇ ಇರ್ತೇನೆ.
ಜನಾಭಿಪ್ರಾಯ ಸಂಗ್ರಹ.
ಪ್ಲೆಬಿಸೈಟ್ ಭಾಳ ಇಂಪಾರ್ಟೆಂಟ್ ವರ್ಡ್ ಅದು ಇಂಗ್ಲೀಷಲ್ಲಿ ಪ್ಲೆಬಿಸೈಟ್. ಸೊ ಅದಕ್ಕೆಲ್ಲ ಒಪ್ಕೋಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಈಗ ಒಂದು ಮೂರು ಸ್ಟೇಟ್ಸ್ಗಳು ಅಂದರೆ 565 ಪ್ರಿನ್ಸ್ಲಿ ಸ್ಟೇಟಲ್ಲಿ ಮೂರು ಸ್ಟೇಟ್ಗಳನ್ನ ಹೆಸರು ಹೇಳಿದೆ ತಮಗೆ. ಸೊ ಅದರಲ್ಲಿ ಹೈದರಾಬಾದ್ ಹಾಗೂ ಇನ್ನೊಂದು ಜೂನಾಗಢ್, ಈ ಪ್ರದೇಶದಲ್ಲಿ, ಇದು ಎರಡು ಪ್ರದೇಶದಲ್ಲಿ ಮುಸ್ಲಿಮ್ಸ್ ರಾಜರು ಇರ್ತಾರೆ, ಆದರೆ ಹಿಂದೂ ಜನಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಮಹಮ್ಮದ್ ಅಲಿ ಜಿನ್ನಾ ಅವರಿಗೆ ಮೋಸ್ಟ್ ಅದು ಹೈದರಾಬಾದಲ್ಲಿ ಮುಸ್ಲಿಮ್ಸ್ ದೊರೆ ಇದ್ರೂ ಮಹಮ್ಮದ್ ಅಲಿ ಜಿನ್ನಾ ಅವರು ಅವ್ರಿಗೆ ಸಂದೇಶ ಕೊಟ್ಟಿರ್ತಾರೆ, ಯಾವುದೇ ಕಾರಣಕ್ಕೂ ನಾನು ಭಾರತದಲ್ಲಿ ವಿಲೀನ ಆಗಕೂಡದು ಅಂತಲೇ ನೀವು ಹೇಳಬೇಕು ಅಂತೇಳಿ. ನಂತರ ಅವರು ಸರ್ದಾರ್ ವಲ್ಲಭಾಯಿ ನೇತೃತ್ವದಲ್ಲಿ ಹೈದರಾಬಾದನ್ನು ನಾವು ಈ ಕಡೆ ತೊಗೊಳ್ತೀವಿ, ಹಾಗೆ ಜೂನಾಗಢ ಈ ಕಡೆ ಬಂದ್ಬಿಡುತ್ತೆ. ಜೂನಾಗಢ ಪ್ಲೆಬಿಸೈಟ್ ಆದ್ರೂ ಅಲ್ಲಿನ ನವಾಬ್ ಅವರು ಒಪ್ಪೋದಿಲ್ಲ. ನಂತರ ಅವರು ಯಾವಾಗ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಬೈ ಫೋರ್ಸಾಗಿ ತೊಗೊಳ್ತಾರೆ, ಆವಾಗ ಅವರು ಪಾಕಿಸ್ತಾನಿಗೆ ಪಲಾಯನ ಮಾಡಿಬಿಡ್ತಾರೆ, ಯಾವುದು ಜೂನಾಗಢ ರಾಜ. ಬಟ್ ಇಲ್ಲಿ ಲಾಸ್ಟಿಗೆ ಸಿಗಾಕೊಳ್ಳೋದು ಯಾವುದು ಅಂದರೆ ನಮ್ಮ ಕಾಶ್ಮೀರ. ಕಾಶ್ಮೀರದಲ್ಲಿ ಬಹಳ ಅಂದರೆ ಇದಕ್ಕೆ ಹಿಸ್ಟ್ರಿನೇ ಇದೆ, ಬಹಳ ವರ್ಷಗಳಿಂದ ಅಲ್ಲಿ ಹಿಂದೂ ರಾಜನೇ ರಾಜಾಡಳಿತ ಮಾಡ್ಕೊಂಡು ಬರ್ತಾ ಇರ್ತಾರೆ. ಕಾಶ್ಮೀರನ ರಾಜ ರಾಜ ಹರಿ ಸಿಂಗ್ ದೋಗ್ರಾ ಡೈನಾಸ್ಟಿಕ್ ಸೇರಿದವರು. ನೀವು ದೋಗ್ರಾ ಡೈನಾಸ್ಟಿ ಅಂತ ತಗೊಂಡಾಗ ಅಲ್ಲಿ ಮೂಲತಃ ಅಜ್ಜ, ಅವರಜ್ಜ, ಮುತ್ತಜ್ಜ ಇವರೆಲ್ಲ 300-400 ವರ್ಷಗಳಿಂದ ಹಿಂದೂ ದೊರೆಗಳೇ ಇರ್ತಾರೆ ಅಲ್ಲಿ.
ಓಕೆ,
ಬಟ್ ಅಲ್ಲಿ ಮುಸ್ಲಿಮ್ಸ್ ಪ್ರಜೆಗಳು ಜಾಸ್ತಿ ಇರ್ತಾರೆ. ನಂತರ ಕಾಲಕ್ರಮೇಣದಲ್ಲಿ ಮುಸ್ಲಿಮ್ಸ್ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಒಂದು ಕಾಲದಲ್ಲಿ ಅಲ್ಲಿ ಜಾಸ್ತಿ ಜನಸಂಖ್ಯೆ ಹಿಂದೂಗಳೇ ಇದ್ದಿದ್ದು. ಅದಾದ ನಂತರ ಮುಘಲ್ಸ್ ಬರ್ತಾರೆ, ಅದಾದಮೇಲೆ ಸೊ ಮುಸ್ಲಿಮ್ಸ್ ಜನಸಂಖ್ಯೆ ಎಸ್ ಎಕ್ಸಾಕ್ಟ್ಲಿ ಮತಾಂತರ ಆಗಿ ಮುಸ್ಲಿಮ್ಸ್ ಜನಗಳು ಜಾಸ್ತಿ ಆಗ್ತಾರೆ.
ಮತಾಂತರ
ಇಲ್ಲಿ ರಾಜ ಹರಿ ಸಿಂಗ್ ಅವರು ಏನು ಮಾಡ್ತಾರೆ, ಮೌಂಟ್ ಬ್ಯಾಟನ್ ಹೇಳ್ತಾರೆ, ನೋಡಿ ನಿಮ್ಮ ಭೌಗೋಳಿಕ, ಇದು ಬಹಳ ಇಂಪಾರ್ಟೆಂಟು, ಎಲ್ಲ ವೀಕ್ಷಕರು ಗಮನವಿಟ್ಟು ಇದೊಂದು ಪಾಯಿಂಟ್ಸ್ಗಳನ್ನ ದಯವಿಟ್ಟು ಕೇಳಬೇಕು ಅಂತ ನಿಮ್ಮಲ್ಲಿ ಕೋರಿಕೆ.
ಲಾರ್ಡ್ ಮೌಂಟನ್ ಬ್ಯಾಟನ್ ಅವರು ಹೇಳ್ತಾರೆ ರಾಜ ಹರಿ ಸಿಂಗಿಗೆ, ನಿಮ್ಮ ಜಮ್ಮು ಅಂಡ್ ಕಾಶ್ಮೀರ ಪ್ರದೇಶ ಏನಿದೆ ಅಖಂಡ ಭಾರತದಲ್ಲಿ, ಇವತ್ತು ನಾವು PO ಅಂತ ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಅಂತ ಏನು ತೊಗೊಳ್ತೀವಿ, ಆ ಪ್ರದೇಶನೂ ಸೇರಿಸಿ ಹೇಳ್ತಾ ಇದ್ದೀನಿ. ಆಜಾದ್ ಕಾಶ್ಮೀರ್, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಹಾಗೂ ಜಮ್ಮು ಅಂಡ್ ಕಾಶ್ಮೀರ್ ಇವಾಗಿನ. ಸೊ ಈ ಎಲ್ಲ ಒಂದು ಭೌಗೋಳಿಕ ಅಂಶದ ಆಧಾರದ ಮೇಲೆ ಇದು ಬಹಳಷ್ಟು ನಿಮಗೆ ಪಾಕಿಸ್ತಾನ ಕಡೆ ಸಪೋರ್ಟ್ ಕೊಡ್ತಾ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ಯಾರು? ನಮ್ಮ ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳ್ತಾರೆ. ನಂತರ ಅವತ್ತಿನ ಅಂದಿನ ರಾಜಕೀಯ ಪರಿಸ್ಥಿತಿ 1947ರಲ್ಲಿ ನಮ್ಮ ಭಾರತದ ರಾಜಕೀಯ ಪರಿಸ್ಥಿತಿ ಯಾವ ಥರ ಇದು ಇರುತ್ತೆ ಅಂದರೆ, ಅಲ್ಲಿ ಜಮ್ಮು ಅಂಡ್ ಕಾಶ್ಮೀರಲ್ಲಿ ಈ ಫರೂಕ್ ಅಬ್ದುಲ್ ಅವರ ತಂದೆ ಅಲ್ಲಿ ಇಂಟರ್ನಲ್ ಪಾಲಿಟಿಕ್ಸಲ್ಲಿ ತುಂಬ ಜೋರು ಇರ್ತಾರೆ. ಅವ್ರು ಎಲ್ಲೋ ಒಂದು ಕಡೆ ರಾಜ ಮಹಾರಾಜ ಹರಿಸಿಂಗಿಗೆ ಇಂಡಿಪೆಂಡೆಂಟ್ ಆಗಿ ನಾನು ರಾಜ್ಯಭಾರ ಕೊಡಬಾರ್ದು ಅನ್ನೋದು ಒಂದು ಇಂಟರ್ನಲ್ ಅವ್ರಿಗೆ ಒಂದು ಆಂಬಿಷನ್ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಅಲ್ಲಿ ರಾಜ ಹರಿಸಿಂಗಿಗೆ ಸ್ವಲ್ಪ ಮೈಂಡ್ ಡೈವರ್ಟ್ ಆಗಿಬಿಡುತ್ತೆ. ಅವಾಗ ನಾನು ಈ ಥರ ಈ ಒಂದು ಭಾರತದ ಆ ಒಂದು 1947ರ ಪರಿಸ್ಥಿತಿಯಲ್ಲಿ ನಾನು ಭಾರತದ ಕಡೆ ವಿಲೀನ ಆದರೆ ಮೋಸ್ಟ್ ಪ್ರಾಬಬಲಿ ನನಗೆ ನನ್ನದೇ ಆದ ಒಂದು ರಾಜ್ಯದ ಒಂದು ಹತೋಟಿ ತಪ್ಪೋಗ್ಬಿಡುತ್ತೆ, ನನ್ನನ್ನು ಕೇಳೋಕ್ಕೂ ಯಾರೂ ಇರದಂಗೆ ಆಗ್ಬಿಡುತ್ತೆ ಅನ್ನೋದು ಒಂದು ಕಡೆ ಎಲ್ಲೋ ಒಂದು ಇಂಟರ್ನಲ್ ಫೀಲಿಂಗ್ ಕಾಡ್ತಾ ಇರುತ್ತೆ. ಇನ್ನೊಂದು ಪಾಕಿಸ್ತಾನಕ್ಕೆ ಅದು ರೂಟು, ಅದರದ್ದು ಭೌಗೋಳಿಕ ಅಂಶ ಎಲ್ಲ ಇದ್ರೂ ನಮ್ಮಲ್ಲಿ ಒಂದು 23% ಹಿಂದೂಗಳು ಇರ್ತಾರೆ. ಆ 23% ಹಿಂದೂಗಳು ಅಂದರೆ ಎಲ್ಲ ಬುದ್ಧಿಸ್ಟು, ನಂತರ ನಮ್ಮ ಇವರು ಯಾರು ಪಂಜಾಬೀಸು, ನಂತರ ಹಿಂದೂಗಳು, ಈ ಸಂಖ್ಯೆಯಲ್ಲಿ ಒಂದು 23% ಇರ್ತಾರೆ. ಎಕ್ಸಾಕ್ಟ್ಲಿ 77% ಮುಸ್ಲಿಮ್ಸೇ ಇರ್ತಾರೆ. ಏನು ಮಾಡೋದು ಆ ಕಡೆ ಮೊಹಮ್ಮದ್ ಅಲಿ ಜಿನ್ನಾ ಕಡೆ ಅಂದರೆ ಪಾಕಿಸ್ತಾನಕ್ಕೆ ಹೋಗೋದ ಅಂದರೆ ಸ್ವಲ್ಪ ಎಲ್ಲೋ ಒಂದು ಒತ್ತಡದಲ್ಲಿ ಇರ್ತಾರೆ. ನಂತರ ಅವ್ರು ಇನ್ನೊಂದು ಬಹಳ ಆಸೆ ಇರುತ್ತೆ ರಾಜ ಹರಿ ಸಿಂಗಿಗೆ, ನಾನು ನಮಗೆ ಏನು ಈ ಬ್ರಿಟಿಷ್ ಅವರು ಏನು ನನಗೆ ಒಂದು 3 ಆಪ್ಷನ್ಸ್ ಕೊಟ್ಟಿದ್ದಾರಲ್ಲ, ನಾನು ಆ ಕಡೆನೂ ಹೋಗೋದು, ನಾನು ಪಾಕಿಸ್ತಾನನೂ ಕೂಡ ಹೋಗಲ್ಲ, ನಾನು ಭಾರತ ಕಡೆನೂ ಹೋಗೋದಿಲ್ಲ, ನಾನು ಇಂಡಿಪೆಂಡೆಂಟ್ ಆಗಿ ನನ್ನ ಒಂದು ಜಮ್ಮು ಅಂಡ್ ಕಾಶ್ಮೀರ್ ಪ್ರದೇಶನ ಏನಿದೆ ನಾನು ಸ್ವಿಟ್ಜರ್ಲ್ಯಾಂಡ್ ಮಾಡಬೇಕು ಅನ್ನೋದನ್ನ ಒಂದು ಬಹಳ ಅವ್ರಿಗೊಂದು ಮಹತ್ವಾಕಾಂಕ್ಷೆ ಇರುತ್ತೆ. ಹಾಗಾಗಿ ಎರಡು ಕಡೆ ಹೋಗೋದಿಲ್ಲ, ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತೇಳಿ. ಯಾವಾಗ ಈ ಒಂದು ಧೋರಣೆ, ಈ ಒಂದು ನೀತಿ ಧೋರಣೆ ಮಹಮ್ಮದ್ ಅಲಿ ಜಿನ್ನಾ ಅವ್ರಿಗೆ ಗೊತ್ತಾಗುತ್ತೆ, ಮಹಮ್ಮದ್ ಅಲಿ ಅವರು ಜಿನ್ನಾ ಏನು ಮಾಡ್ತಾರೆ, ಬೈ ಫೋರ್ಸ್ ಆಗಿ ಕಾಶ್ಮೀರನ ನಾನು ಆಕ್ಯುಪೈ ಮಾಡ್ಕೋಬೇಕು. ಯಾಕೆಂದರೆ ಮಹಮ್ಮದ್ ಅಲಿ ಜಿನ್ನಾ ಅವರಿಗೆ ಮೊದಲು ಈ ವಿಭಜನೆ ಆಗೋಕ್ಕಿಂತ ಮೊದಲು ಜಮ್ಮು ಅಂಡ್ ಕಾಶ್ಮೀರು ನನ್ನ ಪಾಕಿಸ್ತಾನಕ್ಕೆ ಬಂದು ಬೀಳುತ್ತೆ, ನಾನು ಜಮ್ಮು ಅಂಡ್ ಕಾಶ್ಮೀರನ ನಾನು ಒಂದು ಸ್ವತಂತ್ರ ಅಂದರೆ ಪಾಕಿಸ್ತಾನದ ಒಂದು ಆರ್ಥಿಕ ಅಭಿವೃದ್ಧಿ ಕಡೆ ತೊಗೊಂಡೋಗ್ಬೇಕು. ಅಲ್ಲಿ ತುಂಬ ರಿಸೋರ್ಸಸ್ ಇದೆ, ಎಲ್ಲ ನೀವು ನೋಡಿದಿರಿ. ನಂಬರ್ 1 ಟೂರಿಸಮ್, ಭಾರತ ಹಾಗೂ ಇನ್ನಿತರ ಕೆಲವು ದೇಶಗಳಲ್ಲಿ ಈ ಜಮ್ಮು ಅಂಡ್ ಕಾಶ್ಮೀರ ಏನಿದೆ ನಂಬರ್ 1 ಟೂರಿಸಮ್. ಆರ್ಥಿಕವಾಗಿ ನಮ್ಮ ದೇಶ ಮುನ್ನೋಗ್ಬೋದು. ಎಲ್ಲದಕ್ಕೆ ಮೇಯ್ನ್ ಆಗಿ Water resources. Water resource is the main point. ಅವ್ರ ಕಣ್ಣಿದ್ದಿದ್ದೇ ಅದರ ಮೇಲೆ. ಸೊ ಯಾಕೆಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅವರು ಹೆಚ್ಚು ಕಡಿಮೆ ಹುಟ್ಟು ಬೆಳೆದಿದ್ದೆಲ್ಲ ಮುಂಬೈಯಲ್ಲೇ. ಸೊ ಹಾಗಾಗ್ಬಿಟ್ಟು ಅವರಿಗೆ ಭಾರತದ ಪ್ರತಿಯೊಂದು ಪ್ರದೇಶನೂ ಅಷ್ಟು ಅವರಿಗೆ ಪರಿಚಯ ಇರುತ್ತೆ. ಹಾಗಾಗ್ಬಿಟ್ಟು ಮೊಹಮ್ಮದ್ ಅಲಿ ಜಿನ್ನಾ ಅವರಿಗೆ ಜಮ್ಮು ಆ್ಯಂಡ್ ಕಾಶ್ಮೀರದ ಮೇಲೆ ಬಹಳ ಪ್ರಬಲವಾದ ಒಂದು ಕಣ್ಣಿರುತ್ತೆ. ನಾನು ಏನಾದರೂ ಮಾಡಿ ಜಮ್ಮು ಆ್ಯಂಡ್ ಕಾಶ್ಮೀರ. ಸೊ ಯಾವಾಗ ರಾಜ ಹರಿಸಿಂಗ್ ಇದಕ್ಕೆ ಒಪ್ಪೋದಿಲ್ಲ, 1947 ತಾರೀಕು 21ನೇ ತಾರೀಕು ಅಲ್ಲಿ ಈಗ ನಾವು ಏನಿದೆ ಇವಾಗೆಲ್ಲ ನಾವು TV ನ್ಯೂಸಲ್ಲಿ ನಾವು ನೋಡ್ತಾ ಇದ್ದೀರಿ, ಅಫ್ಘಾನಿಸ್ತಾನ್ ಬಾರ್ಡರ್ ಫಕ್ತುನೀಸ್, ಅಲ್ಲಿನ ಒಂದು ಬುಡಕಟ್ಟು ಜನಾಂಗಗಳಿಂದ ಒಂದು ಸಪೋರ್ಟ್ ತಗೊಂಡು ತಮ್ಮದೇ ಆದ ಸೈನಿಕರಿಗೆ 1947ರಲ್ಲಿ ವಿಭಜನೆ ಆದಾಗ ಸೊ ಭಾರತದ ಕೆಲವೊಂದು ಸೈನಿಕರು ಆ ಕಡೆ ವಿಭಜನೆಯಲ್ಲಿ ಹೊರಟೋಗಿರ್ತಾರೆ. ಆ ಸೈನಿಕರ ಸಪೋರ್ಟ್ದಿಂದ ಸುಮಾರು 10,000 ಸೈನಿಕರು 21 ಅಕ್ಟೋಬರಲ್ಲಿ ಅಬೋಟಾಬಾದಲ್ಲಿ ಸೇರ್ಪಡೆಯಾಗಿ ಕಾಶ್ಮೀರನ ಅಂದರೆ ಶ್ರೀನಗರದಲ್ಲಿ ವಿತಿನ್ 5 ಡೇಸ್ ಹೋಗಿ ನಾನು ಆಕ್ಯುಪೈ ಮಾಡ್ಕೋಬೇಕು ಅನ್ನೋದು ಒಂದು ವಿಚಾರ ಇರುತ್ತೆ.
ಓಕೆ.
ಸೊ ಇದು ಈಗ ತಾವು ಕೇಳಿದ್ರಲ್ಲ ಏನು ಕಾರಣ ಅನ್ನೋದು, ಇದು ಒಂದು ಪ್ರಬಲವಾದ ಕಾರಣ.
ಹೌದು
ಅದು ಆಪರೇಷನ್ ಯಾವ ಥರ ಆಗುತ್ತೆ ಅಂತ ಹೇಳಿ ಮುಂದಿನ ಹಂತದಲ್ಲಿ ಹೇಳ್ತೇನೆ. ಇದು ಮೊಹಮ್ಮದ್ ಅಲಿ ಅವರ ಜಿನ್ನಾ ಅವರ ದೊಡ್ಡ ಕನಸಿತ್ತು, ಕಾಶ್ಮೀರನ ನಾನು ತಗೋಬೇಕು ಅಂತೇಳಿ.
ಹೌದು
ನಂತರ ಅದು ಆಗಲಿಲ್ಲ. ಅದೇ ಧೋರಣೆಯನ್ನು ಅಲ್ಲಿನ ಪಾಲಿಟಿಕ್ಸ್ ಹಾಗೂ ಮುಂದುವರ್ಸ್ಕೊಂಡು ಬಂತು. ಎರಡನೇದು ಏನು ಅಂದರೆ 1947 ಬಿಡಿ, ಇವಾಗೇನು ಅಂದರೆ ಯಾವುದೇ ಒಂದು ನಮ್ಮ ಪಾಕಿಸ್ತಾನದಲ್ಲಿ 5 ವರ್ಷ ಯಾವುದೋ ಒಂದು ಪ್ರಧಾನಮಂತ್ರಿಯವರಿಗೆ ಕಂಪ್ಲೀಟ್ ಟೆನ್ಯೂರ್ ಮಾಡೋಕ್ಕೆ ಕೊಟ್ಟಿಲ್ಲ, ಅದು ವಿಶ್ವಕ್ಕೆ ಗೊತ್ತಿದೆ.
ಹೌದು.
ಪಾಕಿಸ್ತಾನದಲ್ಲಿ ಹೇಗಿದೆ ಅಂದರೆ ಜಮ್ಮು ಆ್ಯಂಡ್ ಕಾಶ್ಮೀರ್ ಸಮಸ್ಯೆ ಏನಿದೆ ಅದು ಲೈವ್ ಆಗಿರಬೇಕು. ಪ್ರತಿಯೊಂದು ರಾಜಕೀಯ ಸ್ಪರ್ಧೆಯಲ್ಲಿ ಅಂದರೆ ಈ ಚುನಾವಣೆಯಲ್ಲಿ ಕಾಶ್ಮೀರ್ ಜೋ ಹೈ ಇಂಡಿಯಾ ಸೆ ಕಾಶ್ಮೀರ್ ಹಮ್ಕೋ ಪಾಕಿಸ್ತಾನ ಮೇ ಮಿಲಾಯಂಗೆ,
ಅಂದ್ರೆ ಕಾಶ್ಮೀರ ಸಮಸ್ಯೆಯನ್ನು ಜೀವಂತವಾಗಿ ಇಟ್ಟರೆ ಮಾತ್ರ ಅವ್ರಿಗೆ ಅಸ್ತಿತ್ವ ನಂತರ.
ಅಸ್ತಿತ್ವ ಅಲ್ಲಿನ ಒಂದು ರಾಜಕೀಯ ಮುಖಂಡರಿಗೆ ಅಸ್ತಿತ್ವ,
ಓಕೆ. ಹಾಗ ಅಂದ್ರೆ ಆ ಕಾರಣಕ್ಕೆ ಪಾಕಿಸ್ತಾನ ಕಾಶ್ಮೀರ ಮೇಲೆ ಒಲವು ಅಂತನ?
ಒಲವು, ತುಂಬ ಒಲವು.
ಓಕೆ.
ಅಂದರೆ ಅದೊಂದು ಅಜೆಂಡಾ ಪಾಯಿಂಟ್, ಮೇನ್ ಅಜೆಂಡಾ. ನೀವು ನೋಡಿರ್ಬೋದು ಅಲ್ಲಿನ ಎಲ್ಲ ಒಂದು ಹೆಚ್ಚು ಕಡಿಮೆ ನಮ್ಮ ಇಮ್ರಾನ್ ಖಾನ್ ಈಗ ಅವರು ಜೈಲಲ್ಲಿದ್ದಾರೆ.
ಹೌದು
ಅಲ್ಲಿನ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಬಹಳ ಪ್ರಯತ್ನ ಪಟ್ಟರು, ಹಮ್ ಪಾಕಿಸ್ತಾನಕ್ಕೂ ಓ ಲೇ ಲೆಂಗೆ, ಹಮ್ ಖಾನ್ ಹೈ, ಹಮ್ ಪಂಜಾಬಿ ಹೈ, ಹಮ್ ಪಠಾಣ್ ಹೈ, ಹಮ್ ಪಠಾಣ್ ಏಕ್ ದಫಾ ಬೋಲ್ತಾ ಹೈ ವೋ ಕರ್ಕೆ ದಿಖಾತಾ ಹೈ, ಭಾಳಷ್ಟು ಒಲವು ತೋರಿಸಿದ್ರು. ಬಟ್ ಅವ್ರು ಆಗಲಿಲ್ಲ. ಅದೇ ಥರ ಮೂರನೇದೇನು ಅಂದರೆ ಈ ಕಾಶ್ಮೀರ ಸಮಸ್ಯೆ, ಕಾಶ್ಮೀರ್ನ ತಾವು ಹೇಳಿದ್ರಿ ರಾಜಕೀಯವಾಗಿ ಅದನ್ನು ಲೈವ್ ಆಗಿ ಇಟ್ಕೋಬೇಕು ಅನ್ನೋದು ಅಲ್ಲಿನ ಒಂದು ರಾಜಕೀಯ ಮುಖಂಡರಿಗೆ ಯಾವ ರೀತಿ ಪ್ರಬಲವಾದ ಆಸೆ ಇದೆ, ಅದೇ ಥರ ಕಾಶ್ಮೀರನ ನಾವು ಬೈ ಫೋರ್ಸ್ ಆಗಿ ಯುದ್ಧದಲ್ಲೋ ಅಥವಾ ಯಾವ್ದಾದ್ರು ಒಂದು ರೀತಿಯಲ್ಲಿ ಕಾಶ್ಮೀರನ ನಾವು ತಗೋಬೇಕು ಅಂತೇಳಿ ಪಾಕಿಸ್ತಾನದ ಭೂಸೇನೆಯ ಅಧಿಕಾರಿಗಳಿಗೆ ಬಹಳ ಒಂದು ರಾಕ್ಷಸ ರೀತಿಯ ಒಂದು ಆಸೆ, ದೊಡ್ಡ ಆಸೆ.
ಹೌದು ಆರ್ಮಿ ಚೀಫ್ಗಳಿಗೆ.
ಆರ್ಮಿ ಅಂದರೆ ಎಲ್ಲ ಆರ್ಮಿ. ಅಲ್ಲಿ ಏನಾಗುತ್ತೆ, ಈ ಪಾಕಿಸ್ತಾನದ ಸೈನ್ಯದ ಅಧಿಕಾರಿಗಳಿಗೆ ಒಂದು ರ್ಯಾಂಕ್ ಇರುತ್ತೆ. ಭಾರತದಲ್ಲಿ ಹೇಗಿರುತ್ತೆ, lieutenant, captain, colonel, brigadier. Brigadier ತನಕ ಅವ್ರು ತುಂಬ ಚೆನ್ನಾಗಿರ್ತಾರೆ ಅಧಿಕಾರಿಗಳು. ಯಾವಾಗ ಒಂದು ಮೇಜರ್ ಜನರಲ್ ಹುದ್ದೆಗೆ ಬರ್ತಾರೆ, ಆ ಮೇಜರ್ ಜನರಲಿಂದ ಲೆಫ್ಟಿನೆಂಟ್ ಜನರಲ್ ಆಗಬೇಕು, ನಂತರ ಜನರಲ್ ಆಗಬೇಕು, ನಂತರ ಈ ರಾಜಕೀಯ ಮುಖ ಅವ್ರನ್ನ ಕೆಳಗಡೆ ಇಳಿಸ್ಬಿಟ್ಟು ನಾವೇ ಅಧಿಕಾರಕ್ಕೆ ಬರಬೇಕು, president as well as general ಒಂದೇ ಡಿಸಿಗ್ನೇಷನ್ ಇರಬೇಕು ಅಂತ ಅದು ಆಗಿದೆ. 1962ರಿಂದನೂ ಹೆಚ್ಚು ಕಡಿಮೆ ಆಗಿದೆ.
ಅಲ್ಟಿಮೇಟ್ಲಿ ಪವರ್ ಹೇಳುವಂಥದ್ದು ಅವ್ರ ಮಹತ್ವಾಕಾಂಕ್ಷೆ.
ಮಹತ್ವಾಕಾಂಕ್ಷೆ. ಈ ಒಂದು ಪವರ್ ಬೇಕು ಅಂದರೆ ಕಾಶ್ಮೀರ್ ಸಮಸ್ಯೆ ಲೈವ್ ಆಗಿರಬೇಕು.
ಇರಬೇಕು. ಸರಿಗ ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳು ಅಂದ್ರೆ ಟೆರರಿಸ್ಟ್ಗಳು ಏನು ಭಾರತದ ಪೆಹಲ್ಗಾಮ್, ಕಾಶ್ಮೀರ ಏನು ಕಾಶ್ಮೀರ ಭಾಗದಲ್ಲಿರುವಂತಹ ಪೆಹಲ್ಗಾಮ್ ಮೇಲೆ ದಾಳಿ ಮಾಡಿದ್ರು.
ಹ್ಮ್ ಹ್ಮ್
ಅವರು ಅಲ್ಲಿ ಟಾರ್ಗೆಟ್ ಮಾಡಿರುವಂಥದ್ದು ಅಮಾಯಕ ಟೂರಿಸ್ಟ್ಗಳನ್ನ.
ಹೌದು.
ಭಾರತೀಯ ಸೈನ್ಯದ ಮೇಲೆ ದಾಳಿ ಮಾಡಲಿಲ್ಲ ಅಥವಾ ಅಲ್ಲಿ ಲೋಕಲ್ ಜನರ ಮೇಲೆ ಟಾರ್ಗೆಟ್ ಮಾಡಿಲ್ಲ.
ಹೌದು. ಹ್ಮ್
ದಾಳಿ ಮಾಡಿರುವಂಥದ್ದು ಟೂರಿಸ್ಟ್ ಜನರು ಏನು ಕಾಶ್ಮೀರಕ್ಕೆ ಬಂದಿದ್ರು ಅವರನ್ನ ಪರ್ಟಿಕ್ಯುಲರ್ ಆಗಿ ಧರ್ಮವನ್ನ ಕೇಳಿ ಹೊಡೆದಿದ್ದಾರೆ, ಶೂಟ್ ಮಾಡಿದ್ದಾರೆ ಹೇಳುವಂಥದ್ದು ಇಡೀ ಜಗತ್ತಿಗೆ ಗೊತ್ತಾಗಿದೆ.
ಹ್ಮ್ ಹಾಂ ಹ್ಮ್ ಹ್ಮ್
ಪರ್ಟಿಕ್ಯುಲರ್ ಆಗಿ ಒಂದು ಅಮಾಯಕರನ್ನ ಟಾರ್ಗೆಟ್ ಮಾಡುವಂತ ಒಂದು ವಿಚಾರ ಪಾಕಿಸ್ತಾನ ಯಾಕೆ ವಿಚಾರ ಮಾಡ್ತಾ ಇದೆ?
ಎಸ್, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಬಹಳಷ್ಟು ದಿನಗಳ ನಂತರ ಕಾಶ್ಮೀರ ಒಂದು ಈ ಜಮ್ಮು ಅಂಡ್ ಕಾಶ್ಮೀರ್ ಪ್ರದೇಶ ಟೂರಿಸಂ ಜಾಸ್ತಿ ಆಯಿತು, ಭಾರತದಲ್ಲಿ ಆರ್ಥಿಕ ವೇಗನೂ ಜಾಸ್ತಿ ಆಯಿತು ಅಲ್ಲಿನ. ಯಾಕೆಂದರೆ ಇದಕ್ಕಿಂತ ಮೊದಲು ಅಲ್ಲಿ ಸರಿಯಾಗಿ ಉದ್ಯೋಗನೂ ಸಿಗ್ತಾ ಇರಲಿಲ್ಲ. ಟೂರಿಸಂ ತುಂಬ ಹೋಗ್ತಾ ಇರೋದ್ರಿಂದ ಅಲ್ಲಿ ಜಮ್ಮು ಅಂಡ್ ಕಾಶ್ಮೀರ ಏನಿದೆ ವ್ಯಾಪಾರಿ ದೃಷ್ಟಿಯಿಂದ ಆರ್ಥಿಕವಾಗಿ ಮುನ್ನುಗ್ತಾ ಇತ್ತು. ಅಲ್ಲಿನ ಜನರಿಗೂ ಒಳ್ಳೇದಾಗ್ತಾ ಇತ್ತು ಹಾಗೂ ನಮ್ಮ ದೇಶಕ್ಕೂ ಒಳ್ಳೇದಾಗ್ತಾ ಇತ್ತು. ಯಾವಾಗ ಈ ಆರ್ಥಿಕತೆ ಯಾವಾಗ ಒಂದು ಸ್ವಲ್ಪ ಮುಂದುವರಿತಿದೆ ಅಂತೇಳಿ ಪಾಕಿಸ್ತಾನದವರಿಗೆ ಇದು ಅರ್ಥ ಆಯಿತು. ಅದರಲ್ಲೂ ಹೆಚ್ಚು ಕಡಿಮೆ ಅಲ್ಲಿನ ಮಿಲಿಟ್ರಿ ಜನರಲ್ಸ್, ಭೂಸೇನೆಯ ಜನರಲ್ಸ್ಗೆ ಇದು ಗೊತ್ತಾಯಿತು. ಹೇಗಾದರೂ ಯಾವ್ದಾದ್ರು ಒಂದು ಕಾರಣ ಬೇಕಲ್ಲ, ನಾವು ಲೈವ್, ನಾನು ಮೊದಲೇ ಹೇಳಿದೆ ನಿಮ್ಗೆ, ನಾನು ಲೈವ್ ಆಗಿದ್ದೀನಿ ಅಂತ ತೋರಿಸ್ಕೋಬೇಕು. ಕಾಶ್ಮೀರ ವಿಷಯದಲ್ಲಿ ನಾನು ಯುರೋಪ, ನಾನು ಲೈವ್ ಆಗಿರಬೇಕು, ಏನಾದರೂ ಒಂದು ಘಟನೆಗಳನ್ನ ನಾನು ಮಾಡ್ತಾನೆ ಇರಬೇಕಲ್ಲ ಅಂತ ಹೇಳಿಬಿಟ್ಟು ಈ ಪ್ರಚೋದಿತ ದಾಳಿ ಇದು 22 ಏಪ್ರಿಲ್ ಏನಾಯಿತು, ಅದಕ್ಕಿಂತ ಒಂದು ವಾರ ಮೊದಲು ಅಲ್ಲಿನ ಭೂಸೇನೆಯ ದಂಡನಾಯಕ ಜನರಲ್ chief of army staff Asif Munir ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಯಾವುದೋ ಒಂದು ಇದರಲ್ಲಿ, ಒಂದು ಇವೆಂಟಲ್ಲಿ. ಈ ಕಡೆ ಬಲೂಚಿಸ್ತಾನ ಏನಿದೆ, ಬಲೂಚಿಸ್ತಾನದ ಅಲ್ಲಿಯ ಒಂದು ಹೋರಾಟಗಾರರು ಏನಿದ್ದಾರೆ ಅಂಥವ್ರು 10 ಜನ್ಮ ತಗೊಂಡು ಬಂದ್ರೂ ಈ ಬಲೂಚಿಸ್ತಾನನ ನಮ್ಮಿಂದ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್. ಸೈಮಲ್ಟೇನಿಯಸ್ಲಿ ಇದನ್ನು ಹೇಳ್ತಾರೆ. ಯಾವುದು ಈ ಅಲ್ಲೇ ಅವ್ರು ಏನು ಹೇಳ್ತಾರೆ ಅಂದರೆ, ಕಾಶ್ಮೀರನ್ನ ನಾನು ತಗೋಬೇಕು ಅಂತ ಹೇಳಲ್ಲ, ಅಲ್ಲಿ ಹಿಂದೂ ಮುಸ್ಲಿಮ್ಸ್, ಯಾಕೆಂದರೆ ಆಸಿಫ್ ಮುನೀರ್ ಅವರು ಏನಿದ್ದಾರೆ, ಅವರು ಓದಿದ್ದೆಲ್ಲ ಮದ್ರಸದಲ್ಲಿ, ಅವರೆಲ್ಲ ಯಾವುದೋ ಒಂದು ಕೇಂಬ್ರಿಡ್ಜ್ ಸ್ಕೂಲಲ್ಲಾಗಲಿ ಒಂದು ಕಾನ್ವೆಂಟ್ ಸ್ಕೂಲಲ್ಲಿ ಓದ್ಕೊಂಡು ಬಂದವರಲ್ಲ ಅಂತ ಹೇಳ್ಬಿಟ್ಟು ನಾವು ಟಿವಿಯಲ್ಲಿ ಅದನ್ನು ಆ ರಿಪೋರ್ಟನ್ನು ನಾವು ಕೇಳಿದ್ದೀವಿ. ಅವ್ರ ತಂದೆ ಒಂದು ಮೂಲ, ಅವರ ತಂದೆಯ ಬ್ಯಾಕ್ಗ್ರೌಂಡು ಹಾಗೂ ಅವರು ಓದಿರೋಂಥ ಮದ್ರಾಸ, ಸೊ ಅಲ್ಲಿಂದ ಅವ್ರಿಗೆ ಏನಿದೆ ಕಂಪ್ಲೀಟ್ ಕುರಾನ ಒಂದು ಬಾಹ್ಯಾರ್ಟ್ ಆಗ್ಬಿಟ್ಟಿದೆ. ಇವತ್ತು ಏನು ಪ್ರಪಂಚದ ವಿಶ್ವದ ಅಂತ ಜಿಹಾದಿ ಜಿಹಾದಿ ಅಂತ ಏನು ನಾವು ಏನು ಹೇಳ್ತಾ ಇದ್ದೀವಿ, ಸೊ ಅದು ಅವ್ರ ತಲೆಯಲ್ಲಿ ತುಂಬ್ಕೊಬಿಟ್ಟಿದೆ. ಅವರು ಆ ಒಂದು ಅವ್ರು ಏನು ಓದ್ಕೊಂಡು ಬಂದರು ಅಂದರೆ, ಇದಕ್ಕಿಂತ ಮೊದಲು ಯಾವ ಪಾಕಿಸ್ತಾನ್ ಜನರಲ್ ಈ ಥರದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನು ನೋಡಿರಲಿಲ್ಲ. ಸೊ ಇಲ್ಲಿ ಏನು ಮಾಡ್ತಾರೆ, ಹಿಂದೂವೇ ಮುಸ್ಲಿಮ್ಸ್ ಅನ್ನೋದು ಅವ್ರ ಬಾಯಿಂದ ಬಂದ್ಬಿಡುತ್ತೆ. ಈ ಮಾತುಗಳು, ಈ ಡೈಲಾಗು ಬಂದು ಒಂದೇ ವಾರದಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆಗುತ್ತೆ. ಸೊ ಇದರಲ್ಲಿ ಬಹಳ ಡೈರೆಕ್ಟಾಗಿ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ಸೊ ಇದರದ ಹಿಂದೆ ಉಗ್ರವಾದಿಗಳು ಇದ್ದರು, ಉಗ್ರವಾದಿಗಳನ್ನ ಸಾಕ್ತಾ ISI ಮೂಲಕ ಉಗ್ರವಾದಿಗಳು ಪಾಕಿಸ್ತಾನದಲ್ಲಿ ಸಾಕ್ತಾ ಇದ್ರು. ಇದಕ್ಕೆ ಪ್ರಚೋದನೆ ಕೊಟ್ಟಿದ್ದೆ ಜನರಲ್ ಆಸಿಫ್ ಮುನೀರ್. ಹಾಗಾಗಿ ಬಹಳಷ್ಟು ವಿಡಿಯೋ ಡಿಬೇಟಲ್ಲಿ ನಾವು ಮೇಜರ್ ಗೌರವ್ ಆರ್ಯ ಅವರು ಹೇಳ್ತಾರೆ, Major Gaurav Arya is the expert defence officer. ಅವರು ಹೇಳ್ತಾರೆ, ಮುನೀರ್ ಅವರು ಇದಕ್ಕೆಲ್ಲ ಪಾಕಿಸ್ತಾನದ ಜನರಲ್ ಆಸಿಫ್ ಮುನೀರು ಕಾರಣಕರ್ತರಾಗಿದ್ದಾರೆ. ಅವ್ರನ್ನ ತಲೆನ ತಂದ್ಕೊಡಿ, ನಾನು ಇಲ್ಲವರೆಗೂ ಎಷ್ಟು ದುಡಿದಿದ್ದೇನೆ ಅಷ್ಟನ್ನು ನಾನು ಕೊಡ್ತೇನೆ, ನಾನು ಮೊದಲಿನ ನಾನು ಪುನಃ ನಾನು ದುಡ್ಕೊಳ್ತೇನೆ. ಅಷ್ಟು ಅವರು ಬಹಳ ಸಿಟ್ಟಿಂದ ಆ ಮಾತು ಹೇಳ್ತಾರೆ. ಸೊ ಇವತ್ತಿನ ಒಂದು ಪೆಹಲ್ಗಾಮ್ ಒಂದು ದುರಂತಕ್ಕೆ ನಾನು ನೇರವಾಗಿ ಪಾಕಿಸ್ತಾನ್ ಜನರಲ್ ಆಸಿಫ್ ಮುನೀರ್ ಅವರೇ ಕಾರಣ ಅಂತ ನಾನು
ಅಂದ್ರೆ ಒಂದು ಜಿಹಾದಿ ಮಾನಸಿಕತೆ ಇರುವಂತಹ ವ್ಯಕ್ತಿ ಒಂದು ದೇಶವನ್ನು ಬರ್ಬಾದ್ ಮಾಡ್ಲಿಕ್ಕೆ ಹೊರಟಿದ್ದಾನೆ.
ಎಸ್, ಅದರಲ್ಲಿ ಎರಡು ಮಾತೇ ಇಲ್ಲ. ಎರಡು ಮಾತೇ ಇಲ್ಲ.
ಸರ್, ಈಗ ಏಪ್ರಿಲ್ 22ಕ್ಕೆ ಭಾರತ ಪೆಹಲ್ಗಾಮ್ ಮೇಲೆ ದಾಳಿ ಆಯಿತು. ಅದರ ನಂತರ 13 ದಿನದ ನಂತರ ಆಪರೇಷನ್ ಸಿಂಧೂರ್ ಹೇಳೋ ಹೆಸರಿನಲ್ಲಿ ಭಾರತ ಏನು ಪಾಕಿಸ್ತಾನದ ನೆಲೆ ಇರುವಂತ ಉಗ್ರಗಾಮಿ ನೆಲೆಗಳನ್ನ ಧ್ವಂಸ ಮಾಡ್ತು. ಇದ್ರ ಬಗ್ಗೆ ಅಂದ್ರೆ ಈಗ ಅದ್ರ ನಂತರದಲ್ಲಿ ಪಾಕಿಸ್ತಾನ ಸಹ ಭಾರತದ ಒಂದು ಸಿವಿಲಿಯನ್ಸ್ ನಾಗರಿಕರನ್ನ ಗುರಿಯಾಗಿಟ್ಕೊಂಡು ದಾಳಿ ಮಾಡ್ತು. ಭಾರತವು ಸಹ ಅದಕ್ಕೆ ಪ್ರತಿಯಾಗಿ ದಾಳಿ ಮಾಡಿ ಇವತ್ತು ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸುವಲ್ಲಿ ಒಂದು ಯಶಸ್ವಿಯನ್ನು ಗಳಿಸಿದೆ. ಒಟ್ಟಾರೆ ಇವತ್ತಿನ ಒಂದು ಈ ಹಕೀಕತ್ ಅಥವಾ ಸಿನಾರಿಯೋ ನೋಡಿದ್ರೆ ತಾವೊಬ್ಬ ಭಾರತೀಯ ಸೈನ್ಯ ನಿವೃತ್ತ ಅಧಿಕಾರಿಯಾಗಿ ನಿಮ್ಗೆ ಏನು ಅನ್ನಿಸ್ತದೆ?
ನೋಡಿ, ಈಗ ಇದು ಸಹ ನಿಮ್ಮ ಒಂದು Vishwambhara TV ಕಡೆಯಿಂದ ಬಹಳ ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. 22 ಏಪ್ರಿಲಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಈ ಘಟನೆ ನಡೆದಾಗ ನಮ್ಮ ಭಾರತೀಯಲ್ಲೆಲ್ಲರೂ ಎಲ್ಲರಿಗೂ ಇದು ಒಂಥರ ಒಂದು ಕಪ್ಪು ಚುಕ್ಕೆ. ಯಾರು ಅವತ್ತಿನ ದಿವಸ ನಿಜವಾದ ಭಾರತೀಯರು, ಹಿಂದೂಸ್ತಾನ್, ಹಮ್ ಸಬ್ ಹಿಂದೂಸ್ತಾನಿ ಹೈ, हमारा भारत में अगर मुस्लिम्स है, अगर दूसरा कोई जात, दूसरा कोई धर्म का है, सब हम हिंदुस्तानी है. ಆದರೆ ನಾವು ಅವತ್ತಿನ ದಿವಸ ಯಾರೂ ಸರಿಯಾಗಿ ಊಟ ಮಾಡ್ಲಿಕ್ಕೆ ಇರಲಿಕ್ಕಿಲ್ಲ, ಅಷ್ಟು ದುಃಖ ಇತ್ತು.
ಇಡೀ ದೇಶಾದ್ಯಂತ ಒಂದು ಸೂತಕ ಇದ್ದಾಗೆ.
ಇಡೀ ದೇಶ ದುಃಖ ಇತ್ತು, ಸೂತಕದ ಇದ್ದಾಗೆ. ಅದಾದ ನಂತರ ಪ್ರತಿಯೊಬ್ಬರ ಭಾರತೀಯರಿಗೂ ಈ ಪುಲ್ವಾಮಾ ಅಟ್ಯಾಕಲ್ಲಿ ಹೇಗೆ ಒಂದು ಏರ್ ಸ್ಟ್ರೈಕ್ ಆಯಿತು, ಆ ಥರ ಮಾಡಬೇಕು ಅನ್ನೋದು ಎಲ್ಲರಿಗೂ ಅಂದರೆ ಇಂಡೈರೆಕ್ಟಾಗಿ ಮನಸ್ಸಲ್ಲಿ ಇದ್ರೂ ಸೊ ಅದನ್ನು ಬಹಳಷ್ಟು ಜನ ಹೇಳಿದರು. ಕೆಲವೊಂದು TV ಮಾಧ್ಯಮದಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ರು, ಇಲ್ಲ ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು, ಬುದ್ಧಿ ಕಲಿಸ್ಲೇಬೇಕು ಅಂತ. ಆದರೆ ಈ ಸಮಯದಲ್ಲಿ ಪಾಕಿಸ್ತಾನ ಅಂದರೆ ಅಲ್ಲಿ ಒಂದು ಸಿವಿಲಿಯನ್ಸ್, ಅಲ್ಲಿನ ಆಡಳಿತ ಅಧಿಕಾರಿಗಳು ಹಾಗೂ ಅಲ್ಲಿನ ಒಂದು ಡಿಫೆನ್ಸ್, ಮೇಯ್ನ್ಲಿ ಆರ್ಮಿ ಅವರೆಲ್ಲ ಯಾವ ಥರ ಇತ್ತು ಅಂದರೆ, ಒಂದು ಘಟನೆ ಆಗಿದೆ, ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಏರ್ ಸ್ಟ್ರೈಕ್ ಮಾಡ್ತಾರೆ, ಇವರು ಯುದ್ಧಕ್ಕೆ ಬರೋದಿಲ್ಲ. ಆದರೆ ಪ್ರತಿಯೊಂದನ್ನು ಕೇಳಿದಾಗ ಅವ್ರು ಏನು ಹೇಳ್ತಿದ್ರು, ನಮ್ಮ ಹತ್ರ ಅಣುಬಾಂಬು ಇದೆ, ನಮ್ಮಲ್ಲಿ ನ್ಯೂಕ್ಲಿಯರ್ ವೆಪನ್ ಇದೆ, ನ್ಯೂಕ್ಲಿಯರ್ ವೆಪನ್ನ ಬಿಟ್ಬಿಡ್ತೀವಿ, ಸರ್ವನಾಶ ಮಾಡ್ತೀವಿ ಅಂತೇಳಿ ಅದನ್ನು ಹಿಂದಿಯಲ್ಲಿ ಗೀದಡ್ ಭಕ್ತಿ ಅಂತ ನಾವು ಏನು ಹೇಳ್ತೀವಿ, ಆ ಥರ ಪ್ರತಿಯೊಂದಕ್ಕೂ ಅವ್ರು ಹೇಳೋದು ನಮ್ಮಲ್ಲಿ ಅಣುಬಾಂಬು ಇದೆ, ಅಣುಬಾಂಬು ಇದೆ.
ಅನುಭವ ಇದೆ.
ಆದರೆ ಪ್ರತಿಯೊಂದು ಯುದ್ಧಕ್ಕೂ ಒಂದು ವೈಶಿಷ್ಟ್ಯತೆ ಇದೆ.
ಓಕೆ,
ಅವರು ದಾಳಿ ಮಾಡಿದ್ರು ಅಂತೇಳಿ ನಾವು ವಿತಿನ್ 2 days 3 ಡೇಸಲ್ಲಿ ನಾವು ದಾಳಿ ಮಾಡೋಕೆ ಹೋದ್ರೆ ನಮ್ಮ ಸೈನಿಕರು ಅಂಬಿಷ್ ಅಂದರೆ ಭಾಳ ಒಂದು ಟ್ರ್ಯಾಪ್ ಮಾಡಿ ನಾವು ಸಿಗಾಕ್ಕೊಳ್ತೀವಿ. ಇದಕ್ಕೆ ನಮ್ಮ ಭಾರತದ ನಮ್ಮ ಪ್ರಧಾನಮಂತ್ರಿಯವರು ಏನು ಮಾಡಿದರು, ಸಂಬಂಧಪಟ್ಟ CDS, chiefs ಇವರಿಗೆಲ್ಲ, defence minister, NSA adviser Doval ಇವರಿಗೆಲ್ಲ ಕರೆದು ಬಿಟ್ಟು ಹೇಗೆ ಮಾಡಬೇಕು, ಏನು ಮಾಡಬೇಕು ಇದನ್ನೆಲ್ಲ ವಿಚಾರಣೆ ಮಾಡಿದರು. ಸೊ ಸುಮಾರು ಒಂದು 14 ದಿವಸ ಅವರು ಟೈಮ್ ತಗೊಂಡ್ರು. ಸೊ ನಂತರ ಬಹಳ ಬಹಳ ಚಾಣಾಕ್ಷತನದಿಂದ ಇನ್ನೊಂದು ಯುದ್ಧದ ಒಂದು ನೀತಿಯಲ್ಲಿ ಏನಿರುತ್ತೆ ಅಂದರೆ, civilians, so they are not military persons, ಮಕ್ಕಳಿರ್ತಾರೆ, ಹೆಂಗ್ಸಿರ್ತಾರೆ, ವೃದ್ಧರು ಇರ್ತಾರೆ. ಅವರೆಲ್ಲ ಹೇಗೆ ಈ ನಮ್ಮ ಪಹಲ್ಗಾಮಲ್ಲಿ ಅಮಾಯಕರು ಅಂತ ನಾವು ಹೇಳಿ, ಅವರೆಲ್ಲ ಅಮಾಯಕರೇ. ಅವರೆಲ್ಲ ಏನು ಮಾಡಿರ್ತಾರೆ, ಅವರೆಲ್ಲ ಏನು ಮಾಡಿರೋದಿಲ್ಲ. ಹಾಗಾಗ್ಬಿಟ್ಟು ನಮ್ಮ ಭಾರತದ ಯುದ್ಧದ ನೀತಿ ಏನು ಅಂದರೆ, ನಾವು ಎಲ್ಲೂ ಅಮಾಯಕರನ್ನ ಕೊಲ್ಲಬಾರ್ದು, ಅಮಾಯಕರಿಗೆ ಹಿಂಸೆ ಮಾಡಬಾರ್ದು ಮಾತ್ರ.
ಅದು ಭಾರತದ ಯುದ್ಧ ನೀತಿ ಮಾತ್ರ ಅದು.
ಸೊ ಹಾಗಾಗ್ಬಿಟ್ಟು ಪ್ರಪಂಚದ ಯುದ್ಧ ನೀತಿ ಇದೇ ಥರ ಇರಬೇಕು.
ಹೌದು,
ಆದರೆ ಎಲ್ಲೋ ಒಂದು ಕಡೆ ಅದನ್ನು ಪರಿಪಾಲಿಸ್ತಿಲ್ಲ, ಅದು ಬೇರೆ ಪ್ರಶ್ನೆ. ಸೊ ಈ ರೀತಿಯಾಗಿ ನಮ್ಮ ಭಾರತದ ಪ್ರಧಾನಮಂತ್ರಿಯವರು ಬಹಳ ವಿವೇಚನೆಯಿಂದ ಕರೆದುಬಿಟ್ಟು, ಸೊ ಇಲ್ಲಿ ಮೇಯ್ನ್ ಏನು, ನಮ್ಮ ಭಾರತೀಯ ಅಮಾಯಕರನ್ನು ಕೊಂದವರು ಯಾರು?
Terrorist, Jaish e Mohammed, so ಈ ಥರ ಎಲ್ಲ ಒಂದು ಟೆರರಿಸ್ಟ್ ಗ್ರೂಪ್ ಏನಿದೆ 3-4, ಅವ್ರನ್ನ ಹೈಡೌಟ್ಗಳನ್ನ ನೀವು ಫೈಂಡ್ ಔಟ್ ಮಾಡಿ ಅಂತೇಳಿ NSA adviser ಹಾಗೂ ಸಂಬಂಧಪಟ್ಟ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಅವರು ಇನ್ಫಾರ್ಮ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ Ajit Doval, so India James Bond ಅವರು. ಸೊ ಅವ್ರೇನು ಮಾಡ್ತಾರೆ, ಸಾಕಷ್ಟು ಸೆಕ್ಯೂರಿಟಿ ಇನ್ಫಾರ್ಮೇಷನ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಎಲ್ಲೆಲ್ಲಿ ಸೈನಿಕರ ಉಗ್ರತಾಣ ಇದೆ, ಸೊ ಅಲ್ಲೆಲ್ಲ ಅಷ್ಟಕ್ಕೆ ಧ್ವಂಸ ಮಾಡಬೇಕು. ಅದೇ ಥರ ನಮ್ಮ ಭಾರತೀಯ ಸೇನಾಪಡೆಗಳು ಆ ಒಂದು ಉಗ್ರರ ತಾಣಗಳನ್ನ ಧ್ವಂಸ ಮಾಡುತ್ತೆ. ಯಾವುದರಿಂದ ಧ್ವಂಸ ಮಾಡುತ್ತೆ? ಡ್ರೋಣಿಂದ ಧ್ವಂಸ ಮಾಡುತ್ತೆ. ಹಾಗೂ ಕೆಲವೊಂದು ಅದನ್ನು ಬಹಳಷ್ಟು ಒಂದು ಇಂಟೆಲಿಜೆಂಟ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅಲ್ಲಿಂದ ಧ್ವಂಸ ಅಂದರೆ ಈಗ ನಾವು ಅವ್ರು ಏನು ಮಾಡಿದ್ರು ಅದಕ್ಕೆ ಪ್ರತೀಕಾರ ಅಂತ ನಾವು ಹೇಳಕ್ಕೆ ಬರಲ್ಲ. ಪ್ರತೀಕಾರ ಅಂತ ಹೇಳ್ಬೋದು. ಪ್ರತೀಕಾರ ಅಂದರೆ ಅದರಲ್ಲಿ ಬಹಳಷ್ಟು ಅರ್ಥ ಗಂಭೀರಗಳು ಅಡಗಿರುತ್ತೆ.
Self defence.
Self defence. ಅವ್ರಿಗೆ ನಾವೊಂದು ಬುದ್ಧಿ ಕಲಿಸಿದ್ದು, ನಮ್ಮ ಅಮಾಯಕರನ್ನ ಕೊಂದ್ರಲ್ಲ ಟೆರರಿಸ್ಟ್. ಸೊ ಈಗ ನೋಡಿ ಮಜೂರ್ ಅಹಮದ್, ಅವ್ರನ್ನ ಒಂದು ಫ್ಯಾಮಿಲಿಗೆ 14 ಜನ ಅವರು ಆ ಬಂಕರ್ಸಲ್ಲಿ ಇದ್ದರು. ಸೊ ಅವರಿಗೆ ಈಗ ಅವನು ತಿಳ್ಕೋಬೇಕು. ಯಾಕಂದರೆ ಕಂದಾರ್ ಏರ್ಪೋರ್ಟ್, ಕಂದಾರ್ ವಿಮಾನ ಹೈಜಾಕಲ್ಲಿ so is the main culprit ಆ ಟೈಮಲ್ಲಿ. ಸೊ ಆವಾಗಲೇ ಅವನಿಗೊಂದು ಪುನರ್ಜನ್ಮ ಸಿಕ್ಕಿತ್ತು. ಆದರೂ ಅವರು ಬುದ್ಧಿ ಕಲೀಲಿಲ್ಲ. ಹಾಗಾಗಿ ತನ್ನ ಸ್ವಂತ ಭಾವ, ತಂಗಿ ಮಕ್ಕಳು, ಸೊ ಹಾಗಾಗಿ ಈಗ ನಾನು ಅಮಾಯಕರನ್ನ ಕೊಂದಲ್ಲ, ಅದು ಎಲ್ಲೋ ಒಂದು ಕಡೆ ಅವರಿಗೆ ಪರಿತಪಿಸ್ತಾ ಇದೆ. ಸೊ ಹಾಗಾಗಿ ನಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿ, ಇದಕ್ಕಿಂತ ನಾನು ಹೇಳ್ತೇನೆ, ಒಂದು 4 ಯುದ್ಧದ ಸನ್ನಿವೇಶ ಹೇಳ್ತೇನೆ. 1947ರಲ್ಲಿ ಏನು ಯುದ್ಧ ಆಯಿತು, 21 ಅಕ್ಟೋಬರಿಂದ 27ರ ತನಕ ಏನು ನಡೀತು ಯುದ್ಧ, ಸಾರಿ ಅದು ಆಪ್ರೇಷನ್ ಟೈಮು 21 ಅಕ್ಟೋಬರಿಂದ 1949 ಜನವರಿ ತನಕ, ಅದು UNA ಸಂಸ್ಥೆಗೆ ಹೋಗೋಕ್ಕಿಂತ ಮೊದಲು ಅಂದರೆ 1 ವರ್ಷ 2 ತಿಂಗಳು 12 ದಿವಸ ಆ ಯುದ್ಧ ನಡೀತು. ಆ ಯುದ್ಧದಲ್ಲಿ ಪಾಕಿಸ್ತಾನದವರೇ ಕಾಲ್ ತಗೊಂಡು ಬಂದಿದ್ದು, ಭಾರತ ಹೋಗಲಿಲ್ಲ. ಎರಡನೇ ಯುದ್ಧ 1965ರಲ್ಲೂ ಅಷ್ಟೇ, ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಮತ್ತು ಈ ಕಡೆ ಭೂಜ್ ಸೆಕ್ಟರಲ್ಲಿ ಅವರೇ ಯುದ್ಧ ಶುರು ಮಾಡಿದ್ದು, ಅವರೇ ಯುದ್ಧ ಶುರು ಮಾಡೋದು. ಅದಕ್ಕೋಸ್ಕರ ನನ್ನ ಒಂದು ಸ್ಲೈಡಿಂದ ಪಾಕಿಸ್ತಾನದಿಂದ ಯುದ್ಧ ಅಂತ ಬರೆದಿದ್ದೇನೆ ವಿನ ಭಾರತದಿಂದ ಯುದ್ಧ ಅಂತ ಬರೆದಿಲ್ಲ.
ಭಾರತದಿಂದ ಇಲ್ಲ.
ಪಾಕಿಸ್ತಾನದಿಂದ 1947ರ ಯುದ್ಧ, 1965ರ ಯುದ್ಧ, ನಂತರ 1971ರ ಯುದ್ಧ.
71ರಿಂದ
71ರ ಯುದ್ಧ ಜಮ್ಮು ಅಂಡ್ ಕಾಶ್ಮೀರಿಗೆ ಸಂಬಂಧ ಪಡಲಿಲ್ಲ ಅಂದ್ರೂ ಅವರಾಗೆ ಫಸ್ಟು ಏರ್ ಅಟ್ಯಾಕ್ಸ್ ಅವರೇ ಮಾಡಿದ್ದು 1971ರಲ್ಲಿ. ಅದಾದ ನಂತರ 99 ಕಾರ್ಗಿಲ್.
ಕಾರ್ಗಿಲ್.
ಕಾರ್ಗಿಲ್ ಅಂತೂ ಬಿಡ್ರಿ, ಅದು ನಮ್ಮ ದೇಶಕ್ಕೆ ಅದು ರೋಚಕ ಕದನ. ಸೊ ಅದನ್ನು ಒಂದು ಇನ್ನೊಮ್ಮೆ ನಮ್ಮ ಎಲ್ಲ ವೀಕ್ಷಕರಿಗೆ ಅದರ ಬಗ್ಗೆ ಹೇಳ್ತಾನೆ ಹೇಗಾಯಿತು ಅಂತ ಹೇಳಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.